ಭಯಂಕರ ತಲೆನೋವು ಗುರು. ಈ ಪ್ರಾಜೆಕ್ಟು ಪ್ರಾಜೆಕ್ಟು ಅಂತ ತಲೆ ಬಿಸಿ ಬಂದ್ಬಿಟ್ಟಿದೆ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಯಾವಾಗ ಕಂಪ್ಲೀಟ್ ಆಗುತ್ತೋ ಇದು.
ಪ್ರಾಜೆಕ್ಟ್ ಇದ್ದೇ ಇರುತ್ತೆ ಮಗ, ನಡಿ ಹೋಗೋಣ ಎಲ್ಲರೂ ಒಂದು ಸ್ವಲ್ಪ ಟೀ ಹಾಕೊಂಡು ಏನೋ ಹಾಕೊಂಡು ಬರೋಣ ನಡಿ ಹೊಟ್ಟೆಗೆ. ಪ್ರಾಜೆಕ್ಟ್ ಇಟ್ಕೊಂಡು ಕೂತ್ಕೊಂಡು ನೀನೆಲ್ಲ ಮಾಡೋಕ್ಕೆ ಆಗಲ್ಲ.
Correct.
ಹೊಟ್ಟೆಗೆ ಬಿಸಿ ಆಗ್ಬೇಕು, ತಲೆ ಬಿಸಿ ಆಗ್ಬೇಕು, ಟೀ ಹೋಗ್ಬೇಕು.
Correct.
I I I
Hi hi. ಏ, ಯಾಕೆ ಜಾನ್ ಇಷ್ಟೊತ್ತು ಮಾಡ್ದೆ ಬರಕ್ಕೆ?
ಏನು ಮಾಡೋದು, ಈ ಕೆಲಸದ ತಲೆನೋವು, ಒಂದೇ ಪ್ರೆಷರ್ ಅಪ್ಪ, ಸಾಕಾಗೋಗಿದೆ ಲೈಫ್.
ಎಲ್ಲ ಕಡೆ ಇದೆ ಗುರು.
ಈ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಆಗಲ್ಲ ಅಲ್ಲಿ. ಬರೋ, ಒಂದು ಟೀ ಕುಡ್ಕೊಂಡು ಏನಾರು ಹೊಟ್ಟೆಗೆ ಹಾಕೊಂಡು ಹೋಗೋಣ ಬಾ, ಹೋಗೋಣ.
ಇಲ್ಲ ಕಣೋ, ತುಂಬ ಟೈಟು, ನೀವು ಹೋಗ್ರು.
One week later.
ಕಣ, ಬಂದ್ರು ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ಆರಾಮಾಗಿ.
ಇಲ್ಲ ಮಗ, ದಯವಿಟ್ಟು ಅರ್ಥ ಮಾಡ್ಕೊಳ್ರು, ತುಂಬ ಟೈಟು, ಪ್ಲೀಸ್ ನೀವು ಹೋಗಿ ಮಾಡ್ಕೊಂಬನ್ನಿ.
A few days later.
John, happy birthday ಮಗ, happy birthday.
Happy birthday bro, happy birthday. ಯಾಕೋ ಮುಖ ಹಂಗಿಟ್ಕೊಂಡಿದ್ಯಾ?
ಏ, ಪಾರ್ಟಿ ಕೊಡ್ಸೋ ಬರ್ಡೇಗೆ.
ತಪ್ಪು ತಿಳ್ಕೊಬೇಡ್ರೋ ಪ್ಲೀಸ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ತುಂಬ ಟೈಟ್ ಇದೆಯೋ, ಪ್ಲೀಸ್ ಅರ್ಥ ಮಾಡ್ಕೊಳ್ರು. ಹ್ಞೂ.
ಸೊ ಓಕೆ, ಬಿ ಹ್ಯಾಪಿ, ಸಿಗೋಣ.
ಬರ್ತೇವೆ.
ಹ್ಞೂ. ಏ, ಏನ್ರೋ, ಬರ್ಡೇ ದಿವಸ ಅವನು ಖುಷಿಯಾಗಿಲ್ಲ ಅಂದ್ರೆ ಏನೋ ಯೂಸು? ಏನಾದ್ರು ಮಾಡಬೇಕು.
ಹೌದು ಮಗ, ಏನಾದರೂ ಮಾಡಬೇಕು, ಏನಾದರೂ ಕಾಂಟ್ರಿಬ್ಯೂಟ್ ಮಾಡೋಣ ಅಲ್ಲಿ, ಏನಾದರೂ ತೆಕ್ಕೊಡೋಣ.
ಎಷ್ಟಿದೆ ಮಗ ಹತ್ರ?
ಮಂತ್ ಎಂಡು ಕಷ್ಟ ಆದ್ರೂ ಒಂದು ಐನೂರು ಐನೂರು ರೂಪಾಯಿ ಕಳ್ಸೋಣ ಕಣ. ಮೂವರು ಸೇರಿ ಒಂದೂವರೆ ಸಾವಿರ ಆಗುತ್ತೆ.
ಓಕೆ ಮಗ, ಆಪರೇಷನ್ ನೋಡ್ತೀನಿ.
ಓಕೆ, ಸೆಂಡ್ ಮಾಡು.
Next day.
Yo boys, what's up?
ಏನು ಮಗ, ಫುಲ್ ಖುಷಿ ಆಗಿದೆಯಾ? ಅಲ್ಲ, ಓಕೆನಾ?
ಖುಷಿನ ಮಗ?
ಏಯ್, ಕಂಫರ್ಟಬಲ್.
ಹ್ಯಾಪಿಯಾಗಿರ್ಬೇಕು.
ಆರಾಮಾಗಿದೆಯಾ ಈಗ? ಲೈಫ್ ಇಷ್ಟೇನೆ ಕಣ.
ಕಂಫರ್ಟಬಲ್? ಏನ ಕಂಫರ್ಟಬಲ್?
ಅಯ್ಯೋ, ನಿಮ್ಗೆ ಅರ್ಥ ಆಗ್ಲಿಲ್ವಾ? ಅಯ್ಯೋ, ಇಷ್ಟು ದಿನ ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ?
ಹಾಂ.
ನೀವು ನಿನ್ನೆ ದೊಡ್ಡ ಕೆಲಸ, ಒಳ್ಳೆ ಕೆಲಸ ಮಾಡಿದ್ರ, ಎಲ್ಲ ದುಡ್ಡು ಕಳಿಸಿದ್ರಲ್ಲ, ಇಮಿಡಿಯೇಟ್ ಆಗಿ ಒಂದು ಆರ್ಡರ್ ಹಾಕಿದ್ನು.
ಹ್ಮ್.
ಏನು ಆರ್ಡ್ರು ಏನು ಆರ್ಡ್ರ್ ಮಾಡೋದು ನೀನು?
ಆರ್ಡ್ರಾ? ಏನು?
ಟೈಟು ಟೈಟ್ ಅಂತ ಹೇಳ್ತಿದ್ದಲ್ಲೋ. ಚಡ್ಡಿ ದೋಸ್ತಾಗಿ ಚಡ್ಡಿ ಬಗ್ಗೆ ಮರ್ತೋಗ್ಬಿಟ್ಟಿಯಲ್ಲ ನೀನು.
ಲೋ, ಹಾಗಿದ್ರೆ ಇಷ್ಟು ದಿನ ನೀನ್ ಮಾತಾಡ್ತಿರೋದು ನಿನ್ ಚಡ್ಡಿ ಟೈಟ್ ಬಗ್ಗೆನಾ?
ಹೌದು.
ಥೋ ತರೀಕೆ.
ಹ್ಮ್, ಕಂಫರ್ಟಬಲ್ ಮಗ, ಬರ್ಲಾ?
ಏಯ್.
ನೀನು ಚಡ್ಡಿ ದೋಸ್ತಿ ಕಣ ಕುಚ್ಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚ್ಚುಕು, ಓ ಗೆಳೆಯ.